ಆತ್ಮೀಯ ವೀಕ್ಷಕರೇ, ESHWAR BELAKU NEWS KANNAD ಸುದ್ದಿವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು. ಬೀದರ್ ಜಿಲ್ಲೆಯ ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದಲ್ಲಿ ಶರಣೆ ಉರಲಿಂಗಪೆದ್ದಿ ಮತ್ತು ಶರಣೆ ಕಾಳವ್ವೆ ಉತ್ಸವ ಪೂಜ್ಯ ಶ್ರೀ ಲಿಂಗೈಕ್ಯ ಶಿವಲಿಂಗೇಶ್ವರ ಶಿವಯೋಗಿಗಳ 57ನೇ ಪುಣ್ಯಸ್ಮರಣಾ ಕಾರ್ಯಕ್ರಮವು ಫೆಬ್ರವರಿ 7 ಮತ್ತು 8, 2026ರಂದು ಭವ್ಯವಾಗಿ ನಡೆಯಲಿದೆ. ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ, ಅರಣ್ಯ ಪರಿಸರ ಮತ್ತು ಜೈವಿಕ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಇರುವರು. ಕಾರ್ಯಕ್ರಮದ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪ್ರಶಾಂತ್ ಕೊಟಗೇರ ಅವರು ಕರಪತ್ರಗಳು ಬಿಡುಗಡೆ ಸಮಾರಂಭದಲ್ಲಿ ಸಮಸ್ತ ಸದ್ಭಕ್ತರಿಗೆ ಕಾರ್ಯಕ್ರಮಕ್ಕೆ ಬರಬೇಕಾಗಿ ಕಳಕಳಿಯಿಂದ ಎಲ್ಲರಲ್ಲಿ ಮನಪೂರ್ವಕ ತನ್ನ ಹಿತನುಡಿಗಳನ್ನ ಹಂಚಿಕೊಂಡರು. ಪ್ರಥಮ ಪ್ರಕಾಶಕರ ಸಮ್ಮೇಳನದ ಕಾರ್ಯಕ್ರಮದ ಅಧ್ಯಕ್ಷರಾದ ಡಾಕ್ಟರ್ ಬಸವರಾಜ್ ಜಿ ಕೊನೇಕ ಕಲಬುರಗಿಯವರಾಗಿದ್ದಾರೆ. ಪೂಜ್ಯ ಶ್ರೀ ಪಂಚಾಕ್ಷರಿ ಸ್ವಾಮೀಜಿ ಪೀಠಾಧಿಪತಿಗಳು, ಊರಲಿಂಗ ಪೆದ್ದಿಮಠ, ಬೇಲೂರು ಎಲ್ಲ ಕಾರ್ಯಕ್ರಮದ ಸ್ತಬ್ಧವಾಗಿ ಹಾಗೂ ಭಕ್ತರಿಗೆ ಆಶೀರ್ವಚನ ನೀಡುವಲ್ಲಿ ಇರುವರು. ಈ ಕಾರ್ಯಕ್ರಮಕ್ಕೆ ವಿಶೇಷ ಉಪನ್ಯಾಸಕರಾದ ಡಾಕ್ಟರ್ ಕಾವ್ಯ ಶ್ರೀ ಮಹಾಂಗ ಕಾವ್ ಪೂಜ್ಯ ಶ್ರೀ ಪಂಚಾಕ್ಷರಿ ಸ್ವಾಮೀಜಿ ಪೀಠಾಧಿಪತಿಗಳು, ಊರಲಿಂಗ ಪೆದ್ದಿಮಠ, ಬೇಲೂರು ಎಲ್ಲ ಕಾರ್ಯಕ್ರಮದ ಸ್ತಂಭವಾಗಿ ಹಾಗೂ ಭಕ್ತರಿಗೆ ಆಶೀರ್ವಚನ ನೀಡುವಲ್ಲಿ ಇರುವರು. ಈ ಕಾರ್ಯಕ್ರಮಕ್ಕೆ ವಿಶೇಷ ಉಪನ್ಯಾಸಕರಾದ ಡಾಕ್ಟರ್ ಕಾವ್ಯ ಶ್ರೀ ಮಹಾಗಾವ್ಕರ್, ಡಾಕ್ಟರ್ ಶ್ರೀಶೈಲ ನಾಗರಾಳ ಮತ್ತು ಸಾರಿಕಾ ದೇವಿ ಕಾಳಗಿಯವರು ಸದ್ಭಕ್ತರಿಗೆಲ್ಲ ಎಲ್ಲರಿಗೂ ಉಪನ್ಯಾಸ ನೀಡುವರು. ಇದೇ ಶುಭ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮದಲ್ಲಿ ಊರಲಿಂಗ ಪೆದ್ದಿ ಪ್ರಶಸ್ತಿ ಪಡೆದವರು ಶ್ರೀಮತಿ ಎಂ ರಾಜೇಶ್ವರಿ ವೆಂಕಟೇಶ್ ಮತ್ತು ಡಾಕ್ಟರ್ ವೈಎಂ ಭಜಂತ್ರಿ ಮಾಹಿತಿಗಳಿಗೆ ಹಾಗೂ ಕಾಳವ್ವೆ ಪ್ರಶಸ್ತಿ ಶ್ರೀಮತಿ ಪದ್ಮಶ್ರೀ ರಾಘಂ ಸಮಾಜ ಚಿಂತಕರಿಗೆ ಈ ಪ್ರಶಸ್ತಿಯನ್ನ ಲಭಿಸಿ ಬಂದಿರುವುದು ಬಹಳ ಗುಣಗಾನವಾಗಿದೆ ಎಂದು ಮಹಲಿಂಗ ದೇವರು ಅಭಿಪ್ರಾಯಪಟ್ಟರು ಮತ್ತು ಕರಪತ್ರ ಬಿಡುಗಡೆ ಸಮಾರಂಭ ಉದ್ದೇಶಿಸಿ ಮಾತನಾಡಿದರು. ಈ ಭವ್ಯವಾದ ಕಾರ್ಯಕ್ರಮವನ್ನ ಸಡಗರದಿಂದ ಕೂಡಿ ಬರಲಿದೆ. ಎಲ್ಲ ಸದ್ಭಕ್ತರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ಮತ್ತು ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ದಲಿತ ಚಿಂತಕರು, ಸಮಾಜದ ಹೋರಾಟಗಾರರು ರಾಜ್ಕುಮಾರ್ ಮೋರೆ ಹಾಗೂ ವಿಲಾಸ್ ಎ ಮೋರೆಯವರು ಜಂಟಿಯಾಗಿ ಹೇಳಿದರು. ಸಡಗರ ಸಂಭ್ರಮ ಕಾರ್ಯಕ್ರಮಕ್ಕೆ ಭಕ್ತರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಪ್ರಚಾರಕ್ಕಾಗಿ ವಿಶೇಷವಾಗಿ ಕರಪತ್ರ ಹಾಗೂ ವಾಲ್ ಪೋಸ್ಟರ್ ಮುದ್ರಣ ಸೇವೆ ಮಾಡಿಕೊಟ್ಟಿರುವ ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕರಾದ ಸನ್ಮಾನ್ಯ ಶ್ರೀ ಸುರೇಶ್ ಕಾನೇಕರ್, ಮಾಜಿ ಕೆಡಿಪಿ ಸಮಿತಿಯ ಸದಸ್ಯರು ಭಾಲ್ಕಿಯವರಿಂದ ಮುದ್ರಣ ಸೇವೆ ಸಿಕ್ಕಿದೆ ಮತ್ತು ಕಾರ್ಯಕ್ರಮಕ್ಕೆ ಅನ್ನದಾಸೋಹ ಸೇವೆ ಮಾಡುತ್ತಿರುವ ದಾನಿಗಳಾದ ಡಾಕ್ಟರ್ ಬಾಲಕೃಷ್ಣ ರಾಥೋಡ್ ಮತ್ತು ಡಾಕ್ಟರ್ ಅನುರಾಧ ರಾಥೋಡ್ ದಂಪತಿಗಳು ಇವರು ವೃತ್ತಿಯಲ್ಲಿ ವೈದ್ಯರು, ಸಮಾಜದಲ್ಲಿ ಸೇವೆ ಮಾಡುವಲ್ಲಿ ಮುಂಚೂಣಿಯಲ್ಲಿ ಇರುವರು. ಕಾರ್ಯಕ್ರಮದ ಕರಪತ್ರ ಬಿಡುಗಡೆ ಸಮಾರಂಭದಲ್ಲಿ ಯುವ ನಾಯಕರಾದ ಪ್ರದೀಪ್ ಮೋರೆ, ರಾಹುಲ್ ಬೌದೆ, ಮಸ್ತಾನ್ ಪಟೇಲ್, ರಾಹುಲ್ ಪ್ಯಾಗೆ, ಕಿಶೋರ್ ಸೂರ್ಯವಂಶಿ, ಅರ್ಜುನ್ ಕಾಳೆ, ಭೀಮ್ ಸಾಲುಂಕೆ, ರೋಹಿತ್ ಕುಂಜೆ, ಸುಮಿತ್ ಸುಂಟಾಣೆ, ಮೆಹಬೂಬ್ ಪಟೇಲ್ ಮತ್ತು ಮಹಿಳೆಯರು ಇನ್ನಿತರರು ಈ ಕರಪತ್ರ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಿದರು. ವರದಿ ಸತೀಶ್ ಕುಮಾರ್ ಕಲಾಬೀದರ್.
ಸಿದ್ದಲಿಂಗಪ್ಪ ಸಂಯೋಜಕರ ಈ ಒಂದು ಆಶ್ರಯದಲ್ಲಿ ಬೃಹತ್ ಪ್ರಮಾಣದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆದ ಕಾರಣ ಇಂದು ಭಾಲ್ಕಿಯ ಪ್ರವಾಸಿ ಮಂದಿರದಲ್ಲಿ ಈ ಒಂದು ವಾಲ್ ಪೋಸ್ಟರ್ ಬಿಡುಗಡೆ ಮಾಡಿದ್ದೀವಿ ಮತ್ತು ಇನ್ವೈಟೇಷನ್ ಕಾರ್ಡ್ಗಳನ್ನು ಕೂಡ ಈಗ ಯಾರ್ಯಾರು ಗಣ್ಯರಿದ್ದಾರೆ, ಅತಿಥಿಗಳು, ಮುಖ್ಯ ಅತಿಥಿಗಳು, ಉದ್ಘಾಟಕರು ಅವರಿಗೆ ಮುಟ್ಟಿಸುವಂತ ಕಾರ್ಯ ನಾವು ಮಾಡಿದ್ದೀವಿ. ಬರ್ತಕ್ಕಂಥ ಫೆಬ್ರವರಿ 7ನೇ ತಾರೀಕಿಗೆ ಭವ್ಯ ಮೆರವಣಿಗೆಯೊಂದಿಗೆ ಈ ಕಾರ್ಯಕ್ರಮ ಜರುಗಲಿದೆ. ಅದಾದ ನಂತರ ಸಾಹಿತ್ಯ ಸಮ್ಮೇಳನ ಇದೆ, ಗೋಷ್ಠಿ ಇದೆ. ಎಲ್ಲವೂ ಕೂಡ ಈ ಒಂದು ಇನ್ವಿಟೇಷನ್ ಕಾರ್ಡ್ನಲ್ಲಿ ಸವಿಸ್ತಾರವಾಗಿ ಇದರಲ್ಲಿ ಬರೆಯಲಾಗಿದೆ. ಹಾಗಾಗಿ ನಾನು ಪ್ರಶಾಂತ್ ಕೋಡ್ಗಿರ ಈ ಒಂದು ಕಾರ್ಯಕ್ರಮದ ಪ್ರಚಾರ ಸಮಿತಿಯ ಅಧ್ಯಕ್ಷನಾಗಿ ಭಾಲ್ಕಿಯ ಎಲ್ಲ ಒಂದು ಸದ್ಭಕ್ತರಲ್ಲಿ ಉರ್ಲಿಂಗ್ ಪೆದ್ದೆ ಮಹೋತ್ಸವ ಹಾಗೂ ಕಾಳೆವ ಉರ್ಲಿಂಗ್ ಪೆದ್ದೆ ಮಹೋತ್ಸವ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಿ ಇದರ ಸದುಪಯೋಗ ಪಡೆದುಕೊಳ್ಬೇಕಂತಲ್ಲಿ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ. ಹೀಗಾಗಿ ಈ ತಾಲೂಕಿನಾದ್ಯಂತ ಈ ಭಾಗದಲ್ಲಿ ಪ್ರಭಾವಿತರಾದಂಥ ನಮ್ಮ ಮುಖಂಡರಾದ ರಾಜ್ಕುಮಾರ್ ಮೋರೆಯವರು, ಹಾಗೆ ನನ್ನ ಆತ್ಮೀಯ ಗೆಳೆಯರಾದಂಥ ಪ್ರದೀಪ್ ಮೋರೆಯವರು ಹಾಗೂ ರಾಹುಲ್ ಖಟಕ್ ಚಿಂಚೋಳಿ ಅವರು, ನಮ್ಮ ಮಿತ್ರರಾದ ಕಿಶೋರ್ ಸೂರ್ಯವಂಶಿ ಅವರು ಮತ್ತು ಇನ್ನು ಅರ್ಜುನ್ ಕಾಳೆ ಅವರು, ವಿಲಾಸ್ ಅರ್ಜುನ್ ಮೋರೆ ಅವರು ಹಾಗೂ ದಲಿತ ಪರ ಸಂಘಟನೆ ಹೋರಾಟಗಾರರಿದ್ದಾರೆ. ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಮಹಿಳಾ ಘಟಕದ ಅಧ್ಯಕ್ಷರುಗಳು ಹಾಗೂ ಬೀದಿ ಬದಿಯ ವ್ಯಾಪಾರಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ನಾನು ಸರ್ವಾನುಮತದಿಂದ ತಮಗೆಲ್ಲರಿಗೆ ನಾನು ಹೃತ್ಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡುತ್ತಿದ್ದೇನೆ ಅಂತ ಹೇಳಿ ಹೇಳ ಬಯಸ್ತಾ ಇದ್ದೇನೆ. ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಪ್ರಶಾಂತ್ ಕೋಟ್ಗಿರ.
ಈ ಒಂದು ಶುಭ ಸಮಾರಂಭದಲ್ಲಿ ಇವತ್ತಿನ ದಿವಸ ಬರುವ ಫೆಬ್ರವರಿ 7 ಮತ್ತು 8ನೇ ತಾರೀಕಿನ ದಿನದಂದು ಶರಣ ಉರಿಲಿಂಗಪೆದ್ದಿ ಉತ್ಸವ ಹಾಗೂ ಶರಣೆ ಕಾಳವ್ಯ ಉತ್ಸವದ ನಿಮಿತ್ತವಾಗಿ ಈ ನಮ್ಮ ಶರಣ ಉರಿಲಿಂಗಪೆದ್ದಿ ಮಠದ ಆವರಣದಲ್ಲಿ ಪ್ರಥಮ ಪ್ರಕಾಶಕರ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಲಾಗಿದೆ. ಈ ಒಂದು ಪ್ರಕಾಶಕರ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ನಮ್ಮ ಕಲಬುರಗಿಯ ಸಿದ್ಧಲಿಂಗೇಶ್ವರ ಬುಕ್ ಡಿಪೋ ಮಾಲೀಕರಾದ ಶ್ರೀ ಡಾಕ್ಟರ್ ಬಸವರಾಜ್ ಕೋನೆಕ್ ಅವರನ್ನು ಈ ಕಾರ್ಯಕ್ರಮದ ಸರ್ವಾಧ್ಯಕ್ಷರನ್ನಾಗಿ ನೇಮಿಸಿ ಒಂದು ವಿಶಿಷ್ಟ ಮಾದರಿಯ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಡ್ತಾ ಇದ್ದೇವೆ. ಈ ಒಂದು ಭಾಲ್ಕಿ ನಗರದಲ್ಲಿ ಇಂದು ಈ ಒಂದು ಕರಪತ್ರ ಮತ್ತು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಈ ಒಂದು ಭಾಲ್ಕಿ ನಗರದಲ್ಲಿ ಕರಪತ್ರ ಮತ್ತು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡುವ ಉದ್ದೇಶ ಇಲ್ಲಿ ಭಾಲ್ಕಿ ನಗರದ ನಿವಾಸಿಯಾಗಿರುವಂತಹ ಶ್ರೀ ಪ್ರಶಾಂತ್ ಕೊಟ್ಗೆರ ಅವರು ನಮ್ಮ ಕಾರ್ಯಕ್ರಮದ ಒಂದು ಪ್ರಚಾರ ಸಮಿತಿಯ ಅಧ್ಯಕ್ಷರನ್ನಾಗಿ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಅದಕ್ಕಾಗಿ ಇಂದು ಈ ಭಾಲ್ಕಿ ನಗರದಲ್ಲಿ ನಾವೆಲ್ಲರೂ ಆಗಮಿಸಿ ಈ ಒಂದು ಶುಭ ಸಮಾರಂಭದಲ್ಲಿ ನಮ್ಮ ಪ್ರಶಾಂತ್ ಕೊಟ್ಗೇರ ಅವರು ಇದ್ದಾರೆ ಹಾಗೂ ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಜಿಲ್ಲಾಧ್ಯಕ್ಷರಾದ ರಾಜ್ಕುಮಾರ್ ಮೋರೆ ಅವರಿದ್ದಾರೆ ಹಾಗೂ ಪ್ರದೀಪ್ ಮೋರೆ ಅವರಿದ್ದಾರೆ, ನಮ್ಮ ಮಸ್ತಾನ್ ಪಟೇಲ್ ಅವರಿದ್ದಾರೆ ಹಾಗೂ ಜಯಜೋತ್ ಮೈಸಲ್ಗಿ ಅವರಿದ್ದಾರೆ ಹಾಗೂ ಬಸವ ಕಲ್ಯಾಣದಿಂದ ಆಗಮಿಸಿರುವಂಥ ಹಲವು ಭಕ್ತಾದಿಗಳಿದ್ದಾರೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಈ ಒಂದು ಮಾಧ್ಯಮದಿಂದ ಕೇಳಿಕೊಳ್ಳುತ್ತಿರುವಂಥ ಎಲ್ಲ ಭಕ್ತ ವೃಂದದವರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಈ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಧನ್ಯವಾದ.